Yediyurappa, Kumaraswamy, Deve Gowda, Ananthkumar, UT Khader, KJ George ಇವರೆಲ್ಲ ರಾಜ್ಯದ ದೊಡ್ಡ ಲೀಡರ್ಸ್. ರಾಜ್ಯ ಅಷ್ಟೇ ಅಲ್ಲ, ರಾಷ್ಟ್ರದ ಬಗ್ಗೆಯೂ ಮೈಕ್ ಮುಂದೆ ದೊಡ್ಡ ದೊಡ್ಡ ಮಾತು ಮಾತಾಡ್ತಾರೆ. ಎಂಥ ಜನ ನಾಯಕರು ತಾವು ಪ್ರತಿನಿಧಿಸುವ ಕ್ಷೇತ್ರಗಳ ಪ್ರಗತಿ ಬಗ್ಗೆ ಅದೆಷ್ಟು ಕಾಳಜಿ ಹೊಂದಿದ್ದಾರೆ ಗೊತ್ತಾ?
ರಾಜ್ಯದ ಎಲ್ಲ ಸರ್ಕಾರಿ ಆಸ್ಪತ್ರೆಗಳನ್ನ ಮೇಲ್ದರ್ಜೆಗೆ ಏರಿಸಬೇಕು, ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿ ತೀವ್ರ ನಿಗಾ ಘಟಕವನ್ನ ಸ್ಥಾಪಿಸಬೇಕು ಅಂತ ಸಿದ್ದರಾಮಯ್ಯ ಸರ್ಕಾರ ನಿರ್ಧರಿಸಿತ್ತು. ಆರೋಗ್ಯ ಸಚಿವ ರಮೇಶ್ ಕುಮಾರ್ ಕಳೆದ ಅಧಿವೇಶನದ ವೇಳೆ ಉಭಯ ಸದನಗಳ ಕಲಾಪದಲ್ಲಿ ಈ ವಿಚಾರವನ್ನ ಪ್ರಸ್ತಾಪಿಸಿದ್ದರು. ಎಲ್ಲಾ ತಾಲೂಕಾಸ್ಪತ್ರೆಗಳಲ್ಲಿ 3 ಹಾಸಿಗೆಯ ICU ಸ್ಥಾಪಿಸೋಕೆ ಸರ್ಕಾರ ನಿರ್ಧರಿಸಿದೆ ಅಂತ ಸದನಗಳಿಗೆ ತಿಳಿಸಿದ್ದರು. ಒಟ್ಟು 27 ಲಕ್ಷ ರೂಪಾಯಿ ವೆಚ್ಚದಲ್ಲಿ ತೀವ್ರ ನಿಗಾ ಘಟಕವನ್ನ ಸ್ಥಾಪಿಸಲಾಗುತ್ತೆ. ಯೋಜನಾ ವೆಚ್ಚವನ್ನ ಶಾಸಕರ ನಿಧಿಯಿಂದ 15 ಲಕ್ಷ, ಸಂಸದರ ನಿಧಿಯಿಂದ 5 ಲಕ್ಷ ಹಾಗೂ ಉಳಿದ 7 ಲಕ್ಷವನ್ನ ಸರ್ಕಾರದ ನಿಧಿಯಿಂದ ಭರಿಸಲಾಗುತ್ತೆ ಅಂತ ತಿಳಿಸಿದ್ದರು. ಅವರು ತಿಳಿಸಿದ್ದೇ ಬಂತು. ಆದ್ರೆ ರಾಜ್ಯದ ಬಹುತೇಕ ಜನಪ್ರತಿನಿಧಿಗಳು ತೀವ್ರ ನಿಗಾ ಘಟಕಕ್ಕೆ ತಮ್ಮ ನಿಧಿಯಿಂದ ಹಣ ನೀಡಿಲ್ಲ. ಅಷ್ಟೇ ಅಲ್ಲ, ಸರ್ಕಾರದ ಈ ಯೋಜನೆಗೆ ದೊಡ್ಡ ದೊಡ್ಡ ನಾಯಕರೇ ಕ್ಯಾರೆ ಎಂದಿಲ್ಲ. ಐಸಿಯುಗೆ ಹಣ ನೀಡಿದ್ದು ಕೇವಲ 26 ಜನಪ್ರತಿನಿಧಿಗಳು. ರಾಜ್ಯದಲ್ಲಿ 224 ಶಾಸಕರಿದ್ದಾರೆ, 28 ಸಂಸದರಿದ್ದಾರೆ, ಜೊತೆಗೆ 75 ಜನ ವಿಧಾನ ಪರಿಷತ್ ಸದಸ್ಯರಿದ್ದಾರೆ. ನಿಮಗೆ ಶಾಕ್ ಆಗಬಹುದು, ಇಷ್ಟು ಜನಪ್ರತಿನಿಧಿಗಳಲ್ಲಿ ತಮ್ಮ ಕ್ಷೇತ್ರದಲ್ಲಿ ತೀವ್ರ ನಿಗಾ ಘಟಕವನ್ನ ನಿರ್ಮಾಣ ಮಾಡಬೇಕು ಅಂತ ಹಣ ನೀಡಿದ್ದು ಕೇವಲ 26 ಜನಪ್ರತಿನಿಧಿಗಳು. ಶಾಸಕರು ಹಾಗೂ ಸಂಸದರ ಈ ನಿರಾಸಕ್ತಿಯಿಂದ ಆರೋಗ್ಯ ಸಚಿವ ರಮೇಶ್ ಕುಮಾರ್ಗೆ ನಿರಾಸೆಯಾಗಿದ್ದು ಅವರು ಅಸಮಾಧಾನವನ್ನ ಹೊರಹಾಕಿದ್ದಾರೆ.
ICU ವಿಚಾರದಲ್ಲಿ ಸ್ವಲ್ಪ ಮನಸ್ಸಿಗೆ ಬೇಸರ ಇದೆ ನಮಗೆ. ನಾವು ಅದರಲ್ಲಿ ಏನು ಮಾಡಿದ್ವಿ ಅಂದರೆ 15 ಲಕ್ಷ ರೂಪಾಯಿ ಸ್ಥಳೀಯ ಶಾಸಕರು ತಮ್ಮ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಿಂದ ಕೊಡಬೇಕು. 5 ಲಕ್ಷ ರೂಪಾಯಿಗಳನ್ನು ಆಯಾ ಕ್ಷೇತ್ರದ ಸಂಸದರು ಯಾರಿರ್ತಾರೆ ಅವ್ರು ಕೊಡಬೇಕು. ಯಾಕಂದರೆ ಇದು ಆಯಾ ಕ್ಷೇತ್ರದಲ್ಲಿ ನಮ್ಮ ಮತದಾರರು ನಮಗೆ ದೇವರಿದ್ದಂಗೆ, ಅವ್ರ ಜೀವ ಉಳಿಸ್ಲಿಕ್ಕೆ ನಾನು ಪರಿಪರಿ ವಿಧವಾಗಿ ಇವರಲ್ಲಿ ವಿನಂತಿ ಮಾಡಿಕೊಂಡಿದ್ದೇನೆ.
ನಿಮಗೆ ಅಚ್ಚರಿ ಆಗಬಹುದು, ರಾಜ್ಯದ ದೊಡ್ಡ ದೊಡ್ಡ ನಾಯಕರಾದ HD Deve Gowda, Kumaraswamy, BS Yediyurappa, Shobha Karandlaje, UT Khader, KJ George, Tanveer Sait, MB Patil, Ananth Kumar, SR Patil, HD Revanna, Pratap Simha ಸೇರಿದಂತೆ ಹಲವು ನಾಯಕರು ICU ನಿರ್ಮಿಸೋಕೆ ಹಣ ನೀಡಿಲ್ಲ. ಕೇವಲ 4 ಸಂಸದರು, 10 ಶಾಸಕರು ಹಾಗೂ 5 ಜನ ವಿಧಾನ ಪರಿಷತ್ ಸದಸ್ಯರು ಮಾತ್ರ ಹಣ ನೀಡಿದ್ದಾರೆ. Doctor G Parameshwar, RV Deshpande, Basavaraj Horatti, Veerappa Moily, M Krishnappa, TB Jayachandra, ಸಂಸದ ಭಗವಂತ ಖೂಬಾ, ರಮೇಶ್ ಕುಮಾರ್ ತಾಲೂಕಾಸ್ಪತ್ರೆಗಳಲ್ಲಿ ICU ನಿರ್ಮಿಸೋಕೆ ಹಣ ನೀಡಿದ್ದಾರೆ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ದುರಂತ ನಡೆದಾಗ ಮಾತ್ರ ಬಿಎಸ್ವೈ, ಕುಮಾರಸ್ವಾಮಿ ಅಂತಹ ನಾಯಕರು ಸಾಚಾತನದ ಮಾತಾಡ್ತಾರೆ. ಆದ್ರೆ ತಮ್ಮ ಕ್ಷೇತ್ರದಲ್ಲಿ ವೈದ್ಯಕೀಯ ಸೌಲಭ್ಯ ಅಭಿವೃದ್ಧಿಪಡಿಸೋಕೆ ಮಾತ್ರ ಹಣ ನೀಡ್ತಾ ಇಲ್ಲ. ದೊಡ್ಡವರ ಇಂಥ ಮೊಂಡುತನಕ್ಕೆ ಜನರೇ ಸರಿಯಾದ ಪಾಠ ಕಲಿಸಬೇಕಿದೆ. ಜಗದೀಶ್ ಕಾಶಂಪೂರ್, TV9, Bengaluru.